ನಮಸ್ಕಾರ ವೀಕ್ಷಕರೇ, 30 ನಿಮಿಷ 30 ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್. ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ನೋಡ್ತಾ ಹೋಗೋಣ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿ ಗಂಡಾಂತರ ನಿಲ್ಲದಂತಾಗಿದೆ. ದಿನಕ್ಕೊಂದು ಪ್ರಾಣ ಹೋಗ್ತಾ ಇದ್ರೂ ಬಿಬಿಎಂಪಿ ಎಚ್ಚೆತ್ತುಕೊಂಡಿಲ್ಲ. ಬಲಿಗಾಗಿ ಬಾಯ್ ತೆರೆದು ಕುಳಿತಿರುವ ಯಮಸ್ವರೂಪಿ ರಸ್ತೆ ಗುಂಡಿಗೆ ಬಿದ್ದ ಬೈಕ್ ಸವಾರನೊಬ್ಬ ಕೋಮಾಗೆ ಹೋಗಿರುವ ಘಟನೆ ಜಾಲಹಳ್ಳಿಯ ಗಂಗಮ್ಮ ರಸ್ತೆಯಲ್ಲಿ ನಡೆದಿದೆ. ವಿದ್ಯಾರಣ್ಯಪುರದ ನಿವಾಸಿ ಸಂದೀಪ್ ಕೋಮಾದಲ್ಲಿದ್ದು ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ. ಸಂದೀಪ್ಗೆ ಹೆಬ್ಬಾಳದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಸಂದೀಪ್ ಪತ್ನಿ ಸೀಮಾ ಕಿಡಿಕಾರಿದ್ದಾರೆ. ಈಗ ರಸ್ತೆ ಗುಂಡಿ ಮುಚ್ಚಿದ್ದಾರೆ. ಈ ಕೆಲಸ ಮೊದಲೇ ಮಾಡಿದ್ರೆ ನನ್ನ ಗಂಡ ಯಾಕೆ ಬೀಳ್ತಿದ್ದ ಅಂತ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅದು ಆಪ್ರೇಷನ್ ಮಾಡೋಕ್ಕೇ 8 ಲಕ್ಷ ಅಂದ್ಬಿಟ್ರು ಸರ್. ನಮ್ಮ ಅಟ್ಲೀಸ್ಟ್ 50% ಇವಾಗ ಕಟ್ತೀವಿ ಅಂದರು 80% ಕಟ್ಟಬೇಕು. ಅವ್ರದ್ದೇನು ರೂಲ್ಸ್
ಟೋಪಿ ಕಂಪನಿಗಳ IPO ಅಲ್ಲಿ ಹೂಡಿಕೆ ಮಾಡಿ ದುಡ್ಡು ಕಳ್ಕೊಂಡವ್ರು ನೋಡಿ ಹೆದರ್ಕೊಂಡಿದ್ದೀರಾ? ಬೆಸ್ಟ್ IPO ಹೂಡಿಕೆ ಮಾಡಬೇಕಾ? ಫ್ರೀಡಮ್ ಆ್ಯಪ್ Download ಮಾಡಿ IPO ಹೂಡಿಕೆಯಲ್ಲಿ ಎಕ್ಸ್ಪರ್ಟ್ ಆಗಿ.
ಇರುತ್ತೆ ಅದನ್ನು ಪಾಪ ಅವ್ರು ಹೇಳಿದ್ರು. ಅದಿನ್ನು ಮಿಕ್ಕಿದ್ದನ್ನು ಕಟ್ಟೋಕ್ಕೂ ನಮ್ಮ ಕೈಯಲ್ಲಿ ಶಕ್ತಿ ಇಲ್ಲ. ಒಂದು ದಿನಕ್ಕೇ ತುಂಬ ಕಾಸ್ಟ್ಲಿ ಇದೆ ಇಲ್ಲಿ, ಅದನ್ನು ಕಟ್ಟೋಕ್ಕೂ ನಮ್ಮ ಹತ್ರ ಶಕ್ತಿ ಇಲ್ಲ. ಈಗ ಆ ಗುಂಡಿ ಏನು ಗುಂಡಿಯಿಂದ ಬಿದ್ದಿದ್ರು ಅದನ್ನ ಈಗ ಮುಚ್ಚಿದಾರಂತೆ. ಕೆಲಸ ಮುಂಚೆನೇ ಮಾಡಿದಿದ್ರೆ ನಮ್ಮ ಯಜಮಾನ್ರು ಆ ಗುಂಡಿಲಿ ಬೀಳ್ತಿರ್ಲಿಲ್ವ? 10 ಗಂಟೆಗೆ ಮನೆಗೆ ಬಂದವ್ರು ಊಟ ಮಾಡಿ ಮಲ್ಕೊತಿದ್ವಿ ನಾವು. ಪೊಲೀಸ್ನವ್ರು ಬಂದರು ಸರ್. ಪೊಲೀಸ್ನವ್ರು ಬಂದು ಸ್ಟೇಟ್ಮೆಂಟ್ ತೊಗೊಂಡೋದ್ರು ನನ್ನ ಹತ್ರ, ಹಿಂಗೆ ಏನಾಗಿದೆ ಅಂತ. ಇಲ್ಲ ಯಾವುದು ಆಕ್ಸಿಡೆಂಟಾ, ಯಾರಾದರೂ ಬಂದು ಗುದ್ದಿದ್ರ ಅಂದ್ರೆ ನನಗೆ ಅದೆಲ್ಲ ಏನೂ ಗೊತ್ತಿಲ್ಲ. ಯಾರೋ ಫೋನ್ ಮಾಡಿ ಹೇಳಿದ್ರು ನಿಮ್ಮ ಯಜಮಾನ್ರು ಇಲ್ಲಿ ಗುಂಡಿಲಿ ಬಿದ್ದಿದ್ದಾರೆ ಅಂತ. ನಾನು ಹೋಗಿ.
ಶಾಸಕ ರೇಣುಕಾಚಾರ್ಯ ಸಹೋದರನ ಮಗ ಚಂದ್ರಶೇಖರ್ ಸಾವಿನ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮರಣೋತ್ತರ ಪರೀಕ್ಷೆಯಲ್ಲಿ ಮೃತ ಚಂದ್ರಶೇಖರ್ ಶ್ವಾಸಕೋಶದಲ್ಲಿ ನೀರಿರೋದು ಪತ್ತೆಯಾಗಿದೆ. ಶ್ವಾಸಕೋಶದಲ್ಲಿದ್ದ ನೀರು ಹಾಗೂ ಘಟನೆ ನಡೆದ ಸ್ಥಳದ ನಾಲೆ ನೀರು ಲ್ಯಾಬ್ಗೆ ರವಾನಿಸಲಾಗಿದೆ. ಸದ್ಯ ವರದಿಗಾಗಿ ದಾವಣಗೆರೆ ಜಿಲ್ಲಾಸ್ಪತ್ರೆ ವೈದ್ಯರು ಕಾಯ್ತಿದ್ದಾರೆ. ವರದಿ ಬಂದ ನಂತರ ಚಂದ್ರು ಸಾವಿನ ಸೀಕ್ರೆಟ್ ಬಯಲಾಗಲಿದೆ. ಇನ್ನು ಅಪಘಾತ ನಡೆದ ಸ್ಥಳಕ್ಕೆ ಶಾಸಕ ರೇಣುಕಾಚಾರ್ಯ ಕಾರ್ಯಕರ್ತರ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಈ ವೇಳೆ ಮಾತನಾಡಿದ ರೇಣುಕಾಚಾರ್ಯ, ಇದೊಂದು ವ್ಯವಸ್ಥಿತ ಅಪಹರಣ ಹಾಗೂ ಕೊಲೆ ಅಂತ ಹೇಳಿದ್ದಾರೆ.
ಗಂಟೆ 6 ನಿಮಿಷ ಇಲ್ಲಿ ಗೊಂದಲ, ಇವೆರಡರ ಮಧ್ಯೆ ವ್ಯತ್ಯಾಸ. 12 ಗಂಟೆ 6 ನಿಮಿಷಕ್ಕೆ ಮೊಬೈಲ್ ಆಫ್ ಆಗಿದ್ದು ಅವ್ರು ಹೇಳೋದು. ಅಲ್ಲಿ ಸ್ವಿಚ್ ಆಫ್ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ನೆಟ್ವರ್ಕ್ ಇಲ್ಲೆಲ್ಲಿದೆ ಅಂತೆ. ಇಲ್ಲಿ ತೋರಿಸ್ಬೇಕಾಯ್ತು, ಇಲ್ಲಿ ಯಾಕೆ ತೋರಿಸ್ಲಿಲ್ಲ, ಅಲ್ಲಿ ಯಾಕೆ ತೋರಿಸ್ತು? ಅವನು ಹಿಂಗೆ ಮಲಗಿದ್ದ, ಹೆಂಗ್ ಮಲಗಿದ? ಆಮೇಲೆ ಇಲ್ಲಿ ಬಂದಂಥ ದಾರಿ ನೀವೇ ನೋಡ್ರಿ. ಅವರ ತನಿಖೆ ಎಷ್ಟು ಪಾರದರ್ಶಕವಾಗಿದೆ, ಲೊಕೇಶನ್ ನೋಡ್ರಿ, ಅಲ್ಲಿ ತೋರಿಸ್ತಾರೆ, ಇಲ್ಲಿ ಗಾಡಿ ಅಪಘಾತ ಓವರ್ ಸ್ಪೀಡ್ ಅಂತಾರೆ. ಇವೆರಡರ ಮಧ್ಯೆ ನೋಡ್ರಿ, ಅವ್ನು ಮಲಗಿದಲ್ಲ, ಅದಕ್ಕೂ ಇದಕ್ಕೂ ಕಂಪೇರ್.
ಇನ್ನು ವಿಧಿವಿಜ್ಞಾನ ಪ್ರಯೋಗಾಲಯ ತಜ್ಞ ಫಣೀಂದ್ರ ಮಾತನಾಡಿದ್ದು, ವೈಯಕ್ತಿಕವಾಗಿ ನಮ್ಮ ತಂಡ ಘಟನೆ ನಡೆದಿದ್ದ ಸ್ಥಳಕ್ಕೆ ಹೋಗಿ ಅನಾಲಿಸಿಸ್ ಮಾಡಿದ್ದೀವಿ. ಮೇಲ್ನೋಟಕ್ಕೆ ವೇಗದಿಂದ ಕಾರು ಬಂದಿದೆ ಅಂತ ಗೊತ್ತಾಗಿದೆ. 3-4 ಕಡೆ ಡಿಕ್ಕಿ ಹೊಡೆದಿದ್ದು ಕಾರು ಅಪಘಾತವಾಗಿರೋದು ಕಂಡು ಬಂದಿದೆ ಅಂತ ಹೇಳಿದ್ರು.
ಕಡೆ ವೆಹಿಕಲ್ ಟಚ್ ಆಗಿ ಹೋಗಿರುವಂಥ ಒಂದು ಸೂಕ್ಷ್ಮಗಳಿದೆ ಅಲ್ಲಿ. ಸೊ ಅಷ್ಟು ಇನ್ಫಾರ್ಮೇಷನ್ ನಾವು ಕಲೆಕ್ಟ್ ಮಾಡಿಕೊಂಡು ನಾವು we have to start analysing. ಆ ಥರ 1, 2, 3 ಜಾಗದಲ್ಲಿ ವೆಹಿಕಲ್ ಟಚ್ ಆಯಿತು ಅಂತ ಕೇಳಿದ್ರೆ ಆ ಥರ ಏನಾಗಬಹುದಿದೆ. So that is a further process of forensic accident reconstruction ನಾವೇನು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಅದಕ್ಕೆ ಬೇಕಾಗಿರುವಂಥ ಮಾಹಿತಿ ಅದು ಆ ಥರ ಸಿಕ್ಕಿದೆ.